ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಸರ್, ಸಾಹಿತ್ಯ ಸಮ್ಮೇಳನ ನಡೆಯೋದ್ರಿಂದ ಸಾವಿರಾರು ಜನ ಭಾಗವಹಿಸ್ತಾರೆ, ಎಲ್ಲ ಅಫಿಷಿಯಲ್ಸು. ಮತ್ತು ನಾನ್ ವೆಜ್ ಏನಂತ ತಿನ್ನಬೇಕು ಅಲ್ಲಿ ಇದು ಮಾಡಿದ್ರೆ ದುಶ್ಚಟಗಳಿಗೆ ಅವ್ರಿಗೆ ಬಲಿ ಆಗ್ತಾರೆ. ಸೊ ಹಾಗಾಗಿ ನಿಷೇಧ ಮಾಡೋದು ತುಂಬ ಒಳ್ಳೇದು ಸರ್.
ನಿಷೇಧ ಮಾಡೋದು ತುಂಬಾ ಒಳ್ಳೆಯದು.
ಹೌದು, ನಾನ್ ವೆಜ್ ತಿಂದರೆ ಅಲ್ಲಿ ದುಶ್ಚಟಗಳು ಇದಾಗಲ್ಲ ಸರ್.
ಅದೇಗೆ ಇದೆ?
ಇವಾಗ ನಾನ್ ವೆಜ್ ತಿಂತಾರೆ ಅಂದ್ಕೊಳ್ಳಿ, ಎಣ್ಣೆ ಹೊಡಿಬೇಕಂತಾರೆ. ಎಣ್ಣೆ ಹೊಡೆದ್ರೆ ಸುಮಾರು ಜನ ಎಲ್ಲ ಎಣ್ಣೆ ಕುಡ್ಕೊಂಬಂದು ಅಲ್ಲೇ ಬಿದ್ದೋಗಿ ಅಲ್ಲೆಲ್ಲ ಗಲೀಜಾಗುತ್ತೆ ಸರ್. ಅಲ್ಲೇ ಒಂದು ಕನ್ನಡ ಒಂದು ಸಂಸ್ಕಾರವನ್ನು, ಸಂಸ್ಕೃತವನ್ನು ನಾವು ಬೆಳೆಸ್ಬೇಕು ಸರ್. ಅಂಥ ಜಾಗ ಅದು.
ಅಲ್ಲ, ಮಂಡ್ಯ ಸಿಕ್ಕಾಪಟ್ಟೆ ನಾನ್ ವೆಜ್ಜಿಗೆ ಫೇಮಸ್ಸು ಅಂತ ನಾಡಿನಲ್ಲಿ ಇದ್ರೆ
ಹೌದು ಹೌದು ಸರ್. ಏನು ಆಗಲ್ಲ ಸರ್, 2-3 ದಿವಸ ನಾವು ತಡ್ಕೋಬೋದಲ್ಲ ಸರ್. ಇದು ಸಾರ್ವಜನಿಕರ ಒಂದು ಇದು ಮಾಡೋದ್ರಿಂದ ಏನು ಅನ್ಯಾಯ ಏನಾಗಲ್ಲ ಸರ್.
ಅನ್ಯಾಯ.
ಸರಿಯಾಗಿದೆ ಸರ್, ನಾನ್ ವೆಜ್ ಯೂಸ್ ಮಾಡಬಾರ್ದು
ತಾವು ಕೂಡ ಹೋಗ್ತೀರಾ ಸಾಹಿತ್ಯ ಸಮ್ಮೇಳನಕ್ಕೆ?
ಸರ್. ಹೋಗ್ಬೇಕಂತ ಪ್ಲ್ಯಾನ್ ಇದೆ ಸರ್. ಸರ್, ನಾನು ಶಾಲಾ ಶಿಕ್ಷಕನಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಹೋದ್ರೆ ಯಾವ
ಸೊ ಅದಕ್ಕಾಗಿ ನಾನು ಹೋಗ್ಬೇಕಂತ ಒಂದು ಪ್ಲ್ಯಾನ್ ಇದೆ.
ಹೋದ್ರೆ ಯಾವ ಊಟವನ್ನು ಇಷ್ಟಪಡ್ತೀರಾ ನೀವು?
ನಾನ್ ವೆಜ್ ಸರ್.
ವೆಜ್ಜು, ಹೌದಾ?
ಹೌದು ಸರ್.
ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಸರ್, ಸಾಹಿತ್ಯ ಸಮ್ಮೇಳನ ನಡೆಯೋದ್ರಿಂದ ಸಾವಿರಾರು ಜನ ಭಾಗವಹಿಸ್ತಾರೆ, ಎಲ್ಲ ಅಫಿಷಿಯಲ್ಸು. ಮತ್ತು ನಾನ್ ವೆಜ್ ಏನಂತ ತಿನ್ನಬೇಕು ಅಲ್ಲಿ ಇದು ಮಾಡಿದ್ರೆ ದುಶ್ಚಟಗಳಿಗೆ ಅವ್ರಿಗೆ ಬಲಿ ಆಗ್ತಾರೆ. ಸೊ ಹಾಗಾಗಿ ನಿಷೇಧ ಮಾಡೋದು ತುಂಬ ಒಳ್ಳೇದು ಸರ್.
ನಿಷೇಧ ಮಾಡೋದು ತುಂಬಾ ಒಳ್ಳೆಯದು.
ಹೌದು, ನಾನ್ ವೆಜ್ ತಿಂದರೆ ಅಲ್ಲಿ ದುಶ್ಚಟಗಳು ಇದಾಗಲ್ಲ ಸರ್.
ಅದೇಗೆ ಇದೆ?
ಇವಾಗ ನಾನ್ ವೆಜ್ ತಿಂತಾರೆ ಅಂದ್ಕೊಳ್ಳಿ, ಎಣ್ಣೆ ಹೊಡಿಬೇಕಂತಾರೆ. ಎಣ್ಣೆ ಹೊಡೆದ್ರೆ ಸುಮಾರು ಜನ ಎಲ್ಲ ಎಣ್ಣೆ ಕುಡ್ಕೊಂಬಂದು ಅಲ್ಲೇ ಬಿದ್ದೋಗಿ ಅಲ್ಲೆಲ್ಲ ಗಲೀಜಾಗುತ್ತೆ ಸರ್. ಅಲ್ಲೇ ಒಂದು ಕನ್ನಡ ಒಂದು ಸಂಸ್ಕಾರವನ್ನು, ಸಂಸ್ಕೃತವನ್ನು ನಾವು ಬೆಳೆಸ್ಬೇಕು ಸರ್. ಅಂಥ ಜಾಗ ಅದು.
ಅಲ್ಲ, ಮಂಡ್ಯ ಸಿಕ್ಕಾಪಟ್ಟೆ ನಾನ್ ವೆಜ್ಜಿಗೆ ಫೇಮಸ್ಸು ಅಂತ ನಾಡಿನಲ್ಲಿ ಇದ್ರೆ
ಹೌದು ಹೌದು ಸರ್. ಏನು ಆಗಲ್ಲ ಸರ್, 2-3 ದಿವಸ ನಾವು ತಡ್ಕೋಬೋದಲ್ಲ ಸರ್. ಇದು ಸಾರ್ವಜನಿಕರ ಒಂದು ಇದು ಮಾಡೋದ್ರಿಂದ ಏನು ಅನ್ಯಾಯ ಏನಾಗಲ್ಲ ಸರ್.
ಅನ್ಯಾಯ.
ಸರಿಯಾಗಿದೆ ಸರ್, ನಾನ್ ವೆಜ್ ಯೂಸ್ ಮಾಡಬಾರ್ದು
ತಾವು ಕೂಡ ಹೋಗ್ತೀರಾ ಸಾಹಿತ್ಯ ಸಮ್ಮೇಳನಕ್ಕೆ?
ಸರ್. ಹೋಗ್ಬೇಕಂತ ಪ್ಲ್ಯಾನ್ ಇದೆ ಸರ್. ಸರ್, ನಾನು ಶಾಲಾ ಶಿಕ್ಷಕನಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಹೋದ್ರೆ ಯಾವ
ಸೊ ಅದಕ್ಕಾಗಿ ನಾನು ಹೋಗ್ಬೇಕಂತ ಒಂದು ಪ್ಲ್ಯಾನ್ ಇದೆ.
ಹೋದ್ರೆ ಯಾವ ಊಟವನ್ನು ಇಷ್ಟಪಡ್ತೀರಾ ನೀವು?
ನಾನ್ ವೆಜ್ ಸರ್.
ವೆಜ್ಜು, ಹೌದಾ?
ಹೌದು ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.